Hi, welcome back to channel. ಜಾತ್ರೆಯ ಎಲ್ಲ ಲಾಗ್ಗಳನ್ನು ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ತಿಂಗಳ ಹಿಂದಿನ ರೆಕಾರ್ಡ್ ಮಾಡಿರೋ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಎಸಳೆ ಈಶ್ವರ ದೇವಸ್ಥಾನ ಹತ್ರ ಬಂದಿದ್ವಿ. sirsi ಯಿಂದ ಒಂದು 4-5 ಕಿಲೋಮೀಟರ್ ದೂರದಲ್ಲಿ ಎಸಳೆ ಅನ್ನೋ ಊರಿದೆ. ಅಲ್ಲಿ ಒಂದು ಈಶ್ವರ ದೇವಸ್ಥಾನ ಇದೆ, ಅಲ್ಲಿ ಬಂದಿದ್ವಿ. ನಾವು ವಾಕಿಂಗ್ ಟೈಮಲ್ಲಿ ಹೀಗೆ ಎಲ್ಲ ಕಡೆ ಹೋಗ್ತಾ ಇರ್ತೀವಿ. ಸಮ್ಮರಲ್ಲಂತೂ ಮನೆಯಲ್ಲಿ ಸಿಕ್ಕಾಪಟ್ಟೆ ಹೀಟ್ ಆಗ್ತಾ ಇರುತ್ತೆ. ಸಂಜೆ 6 ಗಂಟೆ ಹಾಗೆ ಎಲ್ಲ ತಂಪಿರುತ್ತಲ್ಲ, ಸೊ ನಾವು ಆ ಕಡೆ ಈ ಕಡೆ ಓಡಾಡ್ತಾ ವಾಕಿಂಗ್ ಮುಗಿಸ್ಕೊಂಡು ಬರೋಕೆ ಅಂತ ಹೋಗ್ತೀವಿ. ಇಲ್ಲಿ ನಮಗೆ ಬಿಳಿ ಮುಳ್ಳೆ ಹಣ್ಣು ಸಿಕ್ತು. ಸುಮಾರು ಒಂದು ತಿಂಗಳ ಹಿಂದೆ ಇದು. ಆಗ ಜಸ್ಟ್ ಹಣ್ಣಾಗೋಕ್ಕೆ ಸ್ಟಾರ್ಟ್ ಆಗಿತ್ತು. ಇವಾಗ ಎಲ್ಲ ಕಡೆ ಹಾಗೆ ಮುಗ್ದಿರಬೇಕು ಮೋಸ್ಟ್ಲಿ. ಇನ್ನೊಂದು ಸ್ವಲ್ಪ ದಿನಕ್ಕೆ ಎಲ್ಲ ಖಾಲಿಯಾಗಿಬಿಡುತ್ತೆ.
ಎಂತ ಹೂವು ಅದು?
ಕೋಳಿಕಾಯಿ.
ಕವಳಿಕಾಯಿ ಹೂವೆಲ್ಲ ಆಗ್ತಾ?
ಹ್ಞೂ, ಕೋಳಿ ಗಿಡ, ಕೋಳಿ ಹೂವು. ನಾಲ್ಕು ಐದು ನನ್ನ ಪ್ಲೇಸಿಗೆ ಹೋಗೋ, ಅಲ್ಲಿ ಗೂಗಲ್ ಮ್ಯಾಪಲ್ಲಿ ಮಾರ್ಕ್ ಮಾಡಿದ್ದೆಲ್ಲ. ಅಲ್ಲಿ ಹೋಗೋ ಇಲ್ಲಿ.
ಇವತ್ತು ಕವಳಿಕಾಯಿ ಉಪ್ಪಿನಕಾಯಿ ಮಾಡೋಣ, ನೋಡೋಣ.
ಹಿಂದ್ಸಲ ಮಾಡಿದ್ದಲ್ಲ.
ಇಲ್ಲ, ಒಂದು ನಾಲ್ಕಂತೂ.
ಯುಕ್ತ ವಾರೇ ಪುಟ್ಟ ಏ.
ಅಂಬುಚಿದ್ದು ನೋಡಿದ್ದಲ್ಲಿ. ಹ್ಞೂ ಹ್ಞೂ ದೊಡ್ಡ ನೀನದು ಕಾಯಿ, ಅದು ಕಾಯಿ. ಹ್ಞೂ.
ಬಿಳಿ ಮುಳ್ಳೆಹಣ್ಣು, ಕವಳಿಕಾಯಿ ಎಲ್ಲ ಕೊಯ್ದಿದ್ದಾಯಿತು. ಹಾಗೆ ಕರಿಬೇವು ಕೂಡ ಖಾಲಿಯಾಗಿತ್ತು ಮನೆಯಲ್ಲಿ. ಕರಿಬೇವನ್ನು ಕೂಡ ಕೊಯ್ಕೊಂಡು ಫ್ರೆಶ್ ಆಗಿ. ಅಲ್ಲಿ ತುಂಬ ಇದೆ, ಕರಿಬೇವಿನ ಗಿಡನೇ ಇದೆ ಸಿಕ್ಕಾಪಟ್ಟೆ. ಇವಾಗ ನೀವು ನೋಡಿದ್ರಲ್ಲ, ಇದೇ ಎಸಳೆಯ ಈಶ್ವರ ದೇವಸ್ಥಾನ. ತುಂಬ ವಿಶಾಲವಾದ ಜಾಗದಲ್ಲಿದೆ, ಚೆನ್ನಾಗಿದೆ. ಬೆಳಗಿನ ಪೂಜೆ ಮುಗಿಸಿ ಬಾಲ್ ಹಾಕಿದ್ದಾರೆ ಅಂತ ಅನಿಸುತ್ತೆ. ನಾವೆಲ್ಲಾದರೂ ಅಪರೂಪಕ್ಕೆ ಇಲ್ಲಿ ಬರ್ತಾ ಇರ್ತೀವಿ. ಹಾಗೆ ಸ್ವಲ್ಪ ದಿನ ಹಿಂದೆ ನನ್ನ ಮಾವನ ಮಗಳು ವಿದ್ಯಾಳ ಮನೆಯಲ್ಲಿ ಆಲೆ ಮನೆ ಇತ್ತು, ನಮ್ಮನ್ನು ಇನ್ವೈಟ್ ಮಾಡಿದರು. ಹಾಗೆ ಒಂದು ಸಂಜೆ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲ ಸೇರಿ ಗೆಟ್ ಟುಗೆದರ್ ಥರ ಮಾಡಿದರು.
ಬಿಡು ರಾಹುಲ, ಬಿಡು ರಾಹುಲ.
ಇಲ್ಲಿ ಕಬ್ಬಿನಾಲ್ ಜೊತೆ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ಕಾಂದಾ ಬಜ್ಜಿ ಮತ್ತು ಮಿರ್ಚಿ ಬಜ್ಜಿ ಎಲ್ಲ ರೆಡಿ ಮಾಡ್ತಿದ್ರು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು. ಕಬ್ಬಿನಾಲ್ ಜೊತೆ ಕಾಂಬಿನೇಷನ್ಗೆ ತುಂಬ ವೆರೈಟೀಸ್ ಎಲ್ಲ ಇತ್ತು. ಬನ್ನಿ ತೋರಿಸ್ತೀನಿ ಏನೇನೆಲ್ಲ ಇತ್ತು ಅಂತ. ಇವಾಗಂತೂ ಆಲೆ ಮನೆ ತುಂಬ ಕಡಿಮೆ ಆಗಿಬಿಟ್ಟಿದೆ, ಅಪರೂಪನೇ ಅಂತ ಹೇಳ್ಬೋದು. ಕಬ್ಬಿನಾಲ್ ಜೊತೆ ಎರಡು ಥರ ಚಿಪ್ಸು, ಆಮೇಲೆ ಮಿರ್ಚಿ ಬಜ್ಜಿ, ಆಮೇಲೆ ಕಾಂದಾ ಬಜ್ಜಿ, ಆಮೇಲೆ ನಂತರ ರೈಸ್ ಬಾತ್ ಕೂಡ ಇತ್ತು. ರೈಸ್ ಬಾತು ಆಮೇಲೆ ಮೊಸರು ಬಜ್ಜಿ ಕೂಡ ಇತ್ತು. ಊಟ ಮಾಡೋರು ಕೂಡ ಮಾಡಲಿ ಅಂತ. ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಸುಮಾರು ಒಂದು ತಿಂಗಳ ಹಿಂದಿನ ವಿಡಿಯೋ ಇದು. ಫ್ಯಾಮಿಲಿ, ಫ್ರೆಂಡ್ಸು, ರಿಲೇಟಿವ್ಸು ಅಂತ ತುಂಬ ಜನ ಬಂದಿದ್ದರು.
ಹಲೋ, ಹೆಂಗಿತ್ತು ಪಾರ್ಟಿ?
ನಾನು ಬಂದು ಪ್ರಣಮ್ಯ ಎಲ್ಲರೂ ಬಂದ್ವಿ.
ಹೌದಾ?
ಹಾಯ್ ಮಾಡು.
ಕಬ್ಬಿನ ಹಾಲು ಚಲೋ ಇತ್ತಾ?
ಕಬ್ನಾಲು, ಮಿರ್ಚಿ, ಮಂಡಕ್ಕಿ,
ಹ್ಮ್
ಚಿಪ್ಸು, ಮತ್ತೊಂದು ಚಿಪ್ಸು, ವೆಜ್ ಬಿರಿಯಾನಿ, ಅಡಿಗೆ ಕಂದ ಬಜೆ,
ಹ್ಮ್ ಹ್ಮ್
ಶುಂಠಿ ಹಾಲು, ಶುಂಠಿ ಲಿಂಬೆ ಹಾಲು ಸೂಪರ್ ಇತ್ತು.
ಪೃಥ್ವಿ ಎಷ್ಟು ಕುಡ್ದ್ಯಾ? ಕುಡ್ದ್ಯನಾ?
ಜಾಸ್ತಿ ಕುಡ್ದಿಯ?
ಎಷ್ಟು ಕುಡ್ದೆ? ರೀ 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 ರೀ. ಇಲ್ಲಿಗೆ ಎಷ್ಟಿದ್ದು ನೋಡಿದ್ಯಾ? ಐದೆಲ್ಲ ಇದ್ದ? ಓ,
ಸುಸ್ತಾದಂಗೆ.
ತ್ರಾಸ ಆತಲ್ಲ ಅದಕ್ಕೆ. ಇತ್ತ ಮಮ್ಮಮ್ ಮಮ್ಮಮ್ ಕೊಡ್ತಿ ಕೂಕ ಇಲ್ಲಿ ಬಾ ಬಾ ಮಮ್ಮಮ್.
ಅದಕ್ಕೆ.
ಯುಕ್ತಳಿಗೆ ಆವತ್ತಿನ ದಿನ ಅಷ್ಟೊಂದು ಸರಿಯಾಗಿ ಆರಾಮಿರಲಿಲ್ಲ, ಸ್ವಲ್ಪ ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಹೋದಲ್ಲೆಲ್ಲ ಮಲ್ಕೋತಾ ಇದ್ಲು, ಆಮೇಲೆ ಹಠ ಕೂಡ ಮಾಡ್ತಾಯಿದ್ಲು. ನಂತರ ನಾವು ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಹೊರಟ್ವಿ ಅಲ್ಲಿಂದ. ಚೆನ್ನಾಗಿತ್ತು, ಮಿನಿ ಗೆಟ್ ಟುಗೆದರ್ ಥರ ಒಂದು ಫೈನ್ ಈವ್ನಿಂಗ್. ನಂತರ ಒಂದಿನ ಸುಷ್ಮಾ ಅವ್ರ ಮನೆಗೆ ಹೋಗಿದ್ವಿ. ಇವ್ರದ್ದು ವೆಜ್ ವಂಡರ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಇಲ್ಲಿ ವೆಜ್ ವಂಡರ್ಸ್ ಚಾನಲ್ ಸುಷ್ಮಾರವರು ಬಿಸಿ ಬಿಸಿ ಗೋಲಿ ಬಜ್ಜಿಯನ್ನು ಮಾಡ್ತಿದ್ದಾರೆ. ನೋಡೋಣ ಹೇಗಿದೆ ಅಂತ.
ಇವ್ರ ಮನೆಯಲ್ಲಿ ದೀಪಕ್ ಅವರ ಹೀಟ್ ಪ್ರೂಫ್ ಪ್ರಾಜೆಕ್ಟ್ ನಡೀತಾ ಇತ್ತು. ಆ ಟೈಮಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಒಂದು ರೂಮ್ ಇದೆ. ಅಲ್ಲಿ ಸಿಕ್ಕಾಪಟ್ಟೆ ಹೀಟ್ ಬರ್ತಾ ಇದೆ, ಸೆಕೆ ಆಗ್ತಾ ಇದೆ ಅಂತ ದೀಪಕ್ ಅವ್ರ ಹತ್ರ ಹೀಟ್ ಪ್ರೂಫ್ ಪ್ರಾಜೆಕ್ಟನ್ನು ಮಾಡಿಸಿದ್ದಾರೆ ಅವರು.
ರೆಸಿಪಿನೆಲ್ಲ ಅವ್ರ ಚಾನಲ್ ಹಾಕ್ತಾರೆ ರೆಕಾರ್ಡ್ ಮಾಡಿಬಿಟ್ಟು. ನೋಡಿ, ಸುಷ್ಮಾ ಅವರ ಅತ್ತೆಯವರು ಇವರು, ಆಮೇಲೆ ಸುಷ್ಮಾ ಅವರ ಹಸ್ಬೆಂಡ್ ಇವರು. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ಮೇಲ್ಗಡೆ.
ನಾನು ಇವ್ರ ಮನೆಗೆ ಬಂದಿರೋದು ಫಸ್ಟ್ ಟೈಮು. ನನಗೆ ಯೂಟ್ಯೂಬ್ನಿಂದನೇ ಪರಿಚಯ ಅವರು. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಮನೆಯೆಲ್ಲ ತೋರಿಸಿದ್ರು. ಚೆನ್ನಾಗಿದೆ, ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ.
ಇಲ್ಲಿ ಆಟ ಆಡ್ತಿದ್ದಾರೆ ಸೃಜನ್ ಆ್ಯಂಡ್ ಯುಕ್ತ ಬೇಬಿ. ಯೇ ಅಯ್ಯ.
ಇದೇ ನೋಡಿ cooling bubble sheet roll. ಇದನ್ನು ಪಿಟ್ ಮಾಡ್ತಿದ್ದಾರೆ ಇವಾಗ. ಮೇಲ್ಗಡೆ ಏನು ಶೀಟ್ ಹಾಕಿದ್ದಾರೋ ಅದ್ರ ಕೆಳಗಡೆ ಈ ರೋಲನ್ನು ಹಾಕ್ತಾರೆ. ಫಿನಿಶಿಂಗ್ ಆದಮೇಲೆ ಈ ಥರ ಕಾಣುತ್ತೆ ನೋಡಿ, ಸ್ಕ್ರೂ ಎಲ್ಲ ಹಾಕಿ ಪಿಟ್ ಮಾಡಿರ್ತಾರೆ. ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಹಾಗೆ ಹೀಟ್ ಕೂಡ ಮ್ಯಾಕ್ಸಿಮಮ್ ಹೀಟ್ ಕಡಿಮೆ ಆಗುತ್ತೆ ಇದರಿಂದ. ಮೇಲ್ಗಡೆ ಶೀಟಿಂದ ಬರೋ ಹೀಟನ್ನು ಫುಲ್ಲಾಗಿ ಕಂಟ್ರೋಲ್ ಮಾಡುತ್ತೆ. ಹಾಗೆ ಗೋಡೆಯಿಂದ ಬರೋ ಹೀಟನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ರಾಕ್ ವೂಲ್ ಅಂತ ಮತ್ತೊಂದು ಮಟೀರಿಯಲ್ ಬರುತ್ತೆ. ನಿಮ್ಮನೇಲೂ ಸಿಕ್ಕಾಪಟ್ಟೆ ಸೆಕೆ ಆಗ್ತದೆ, ಈ ಥರ ಪ್ರೊಜೆಕ್ಟ್ ಮಾಡಿಸ್ಬೇಕು ಅಥವಾ ಈ ಥರ ಮಟೀರಿಯಲ್ ಬೇಕು ಅಂದರೆ ದೀಪಕ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ವರ್ಕನ್ನು ನೋಡಬೇಕು ಅಂದರೆ ಬಿಲ್ಡ್ ವಿತ್ HND ಅಂತ ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದೇ, ಅದನ್ನು ಕೂಡ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಈ ಪ್ರೊಜೆಕ್ಟ್ ಮಾಡಿದ ನಂತರ ಇವರಿಗೂ ಕೂಡ ಸೆಕೆ ಕಡಿಮೆ ಆಗಿದೆ ಅಂತೆ. ಸುಷ್ಮಾ ಅವರು ನಮಗೆ ಬಿಸಿ ಬಿಸಿ ಗೋಲಿ ಬಜ್ಜಿ ಮತ್ತು ಕಷಾಯನೆಲ್ಲ ಮಾಡಿಕೊಟ್ರು, ಚೆನ್ನಾಗಿತ್ತು. ನಾವು ಹೋಗಿರೋದು ಸಂಜೆ ಟೈಮ್ ಆಗಿತ್ತು, ಸೊ ಒಂದು ಒಳ್ಳೆ ಈವ್ನಿಂಗ್ ಸ್ಪೆಂಡ್ ಮಾಡ್ದಂಗಾಯಿತು. ಹಾಗೆ ಸ್ವಲ್ಪ ದಿನ ನಂತರ ಒಂದು ಹೊಳೆಗೆ ಹೋಗಿದ್ವಿ, ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋಣ ಆರಾಮಾಗಿ ಅಂತ. ಹಿಂದಿನ ಸಲ ಎಲ್ಲ ಹೋಗಿದ್ವಿ, ನೋಡಿರ್ಬೋದು ನೀವು ಆ ಲಾಗನ್ನು, ತುಂಬ ಚೆನ್ನಾಗಿತ್ತು. ಒಂದು ಫುಲ್ ಡೇ ಸ್ಪೆಂಡ್ ಮಾಡಿದ್ವಿ. ಈ ಸಲ ಬರೀ ಒಂದು ತಾಸು ಹೋಗಿದ್ವಿ ಅಷ್ಟೇ. ಅಲ್ಲಿ ನೀರೆಲ್ಲ ಕಡಿಮೆ ಆಗಿಬಿಟ್ಟಿದೆ ಮತ್ತು ಸಿಕ್ಕಾಪಟ್ಟೆ ಗಲೀಜು ಮಾಡಿಬಿಟ್ಟಿದ್ರು ನೀರೆಲ್ಲ. ಸೊ ಆರಾಮಾಗಿ ನೀರು ಆಡ್ಕೊಂಡು ಬರೋಣ ಅಂತ ಹೋದರೆ ಹೀಗಾಯಿತು. ಆಮೇಲೆ ಯುಕ್ತ ಮತ್ತು ದೀಪಕ್ ಅವರು ಸ್ವಲ್ಪ ಹೊತ್ತು ನೀರು ಆಡ್ಕೊಂಡು ಬಂದರು ಅಷ್ಟೇ. ನನಗೆ ಇಳಿಯೋಕ್ಕೆ ಮನಸ್ಸಾಗಿಲ್ಲ, ಅಷ್ಟೊಂದು ಗಲೀಜಾಗಿತ್ತು ನೀರು.
ಆ ತಿಳ್ಕಣಕ್ಕಾಗೋದು.
ಬನ್ನಿ.
ಆ್ಯಕ್ಚುಲಿ ಆ ಪ್ಲೇಸು ತುಂಬ ಚೆನ್ನಾಗಿದೆ, ನೇಚರ್ ಮಧ್ಯೆ ಇರೋದು. ಆದರೆ ಇವಾಗ ಇವಾಗ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಗಲೀಜು ಮಾಡೋದು, ಡ್ರಿಂಕ್ಸ್ ಮಾಡೋದು, ಬಾಟ್ಲ್ ಒಗೆಯೋದು, ಕಸ ಹಾಕೋದು ಎಲ್ಲ ಅಲ್ಲಿ ಒಂಥರ ಗೊಬ್ಬರ ಗುಂಡಿ ಥರ ಮಾಡಿದ್ದಾರೆ. ನಂತರ ನಾವು ಚಾಟ್ಸ್ ತಿನ್ನೋಕೆ ಟೇಸ್ಟಿ ಪಂಚ್ ಅಂತ ಡ್ರೈ ಚಾಟ್ಸ್ ಶಾಪಿಗೆ ಬಂದ್ವಿ. ಇಲ್ಲಿ ಸಖತ್ತಾಗಿ ಎಲ್ಲ ಥರ ಡ್ರೈ ಚಾಟ್ಸ್ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು ನೀವು ವೆರೈಟೀಸ್ನ ಎಷ್ಟಿದೆ ಅಂತ. ಎಲ್ಲನೂ ಕೂಡ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿಲ್ಲ ಅಂದರೆ. ಇದು ಯಲ್ಲಾಪುರ ರೋಡಲ್ಲಿದೆ, ಪ್ರಶಾಂತಿ ಹಾಸ್ಪಿಟ್ಲು ಮತ್ತು ಹೊಂಡಾ ಶೋರೂಮ್ ಮಧ್ಯ ಇರೋದು.
ಮೊದಲು ಅಶ್ವಿನಿ ಸರ್ಕಲ್ ಇತ್ತು, ಇವಾಗ ಲೊಕೇಶನ್ ಚೇಂಜ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕೊಡ್ತಾರೆ, ಟ್ರೈ ಮಾಡಿ ಇಲ್ಲಿ. ಇದಾಗಿತ್ತು ಸುಮಾರು ನಮ್ಮ ಒಂದು ತಿಂಗಳ ಹೈಲೈಟ್ಸ್ ವ್ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. Thank you, thank you for watching. Bye bye.